ಪಂಚಾಯತಿಯಲ್ಲಿ ಈ ಹಿಂದೆ ಎರಡು ಮಿಂಗಲ್ ಆಗಿ ಅಧ್ಯಕ್ಷ ಆಗಿರಲಿಲ್ಲ ನಮ್ಮವರೇ.
ನಾಯಕರಾದಂತಹ ನರಸಿಂಹಮೂರ್ತಿಯವ್ರನ್ನ ಆಯ್ಕೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಇಲ್ಲಿಗೆ ಒಂದು ವರ್ಷದಿಂದ ಸತತವಾಗಿ ರಾಜಾನಕುಂಟೆಯಲ್ಲಿ ನೀರಿನ ದಾಹ ತೀರಿಸ್ತಾ ಇದ್ದಾರೆ. ಅದರದ್ದು ಎಲ್ಲರೂ ಗಮನದಲ್ಲಿಟ್ಕೊಂಡು ಇವಾಗ ಅವ್ರು ವೈಯಕ್ತಿಕವಾಗಿ ಮಾಡ್ತಾ ಇದ್ದಾರೆ. ಇವಾಗ ಫೋನ್ ಮಾಡಿದ್ರೆ ತಲುಪಿಸ್ತಾ ಇದ್ದಾರೆ. ದಯವಿಟ್ಟು ಫೋನ್ ಮಾಡದಿದ್ರು ಅತ್ಯವಶ್ಯಕವಾದ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತೀವಿ ಅಂತ ಈ ಮೂಲಕ ನಾವು ಕಳಕಳಿಯಾಗಿ ಹೇಳ್ತಾ ಇದ್ದೀವಿ. ದಯವಿಟ್ಟು ಮತ ಚಲಾಯಿಸಿ.